ಹಾಯ್ ಎಲ್ಲ ನಮಸ್ಕಾರ, Shri Vinayaka Collectionಗೆ ಸ್ವಾಗತ. ನಾನಿವತ್ತು ಗಟ್ಟಿ ಬ್ಯಾಂಗಲ್ಸ್ ತೊಗೊಂಬಂದಿದ್ದೀನಿ. ಡೈಲಿ ವೇರ್ ಮಾಡೋವಂಥ ಬ್ಯಾಂಗಲ್ಸ್ ತೊಗೊಂಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ. ಇದು ಒನ್ ಇಯರ್ ವಾರಂಟಿ ಇರುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ತುಂಬಾ ಚೆನ್ನಾಗಿದೆ. ಇದು ಒನ್ ಇಯರ್ ವಾರಂಟಿ ಇರುತ್ತೆ. ನಮ್ಮದು ಆನ್ಲೈನು ಇದೆ, ಕ್ಯಾಶ್ ಆನ್ ಡೆಲಿವರಿನೂ ಸಹ ಇದೆ. ನೀವು ಯಾವುದಕ್ಕೆ ಬೇಕಾದ್ರೂ ಬೇ ಬುಕ್ ಮಾಡ್ಕೊಬೋದು. ನೋಡಿರಿ, ಇದು ಡೈಲಿ ವೇರ್ ಮಾಡ್ಬೋದು. ಇದು ಒನ್ ಇಯರ್ ವಾರಂಟಿ ಇರುತ್ತೆ. ಕಲರ್ ಶೇಡ್ ಆಯಿತು ಅಂದರೆ ಎಕ್ಸ್ಚೇಂಜ್ ಇರುತ್ತೆ, ಪೀಸು ಪೀಸು ಎಕ್ಸ್ಚೇಂಜ್ ಇರುತ್ತೆ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಡಿಸೈನ್ಸ್ ನೋಡಿ, ಸೇಮ್ ಎಲ್ಲ ಗೋಲ್ಡು ಡಿಸೈನ್ಸೇ ಇದೆ ನೋಡಿರಿ. ಡಿಸೈನ್ಸಲ್ಲೆಲ್ಲ ನೋಡಿರಿ, ಫಿನಿಶಿಂಗು ಅಷ್ಟೇ, ಎಲ್ಲ ಅಷ್ಟೇ. ಸೇಮ್ ಗೋಲ್ಡಲ್ಲಿ ಯಾವ ಥರ ಬರುತ್ತೋ ಅದೇ ಥರ ಫಿನಿಶಿಂಗ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ನಿಮಗೆ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ ನೋಡಿ. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ, ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ನೋಡಿ. ಬಳೆಲೆಲ್ಲ ಲಕ್ಷ್ಮೀದು ಚಿತ್ರ ಇದೆ ನೋಡಿ. ಇದೆಲ್ಲ ಗಟ್ಟಿ ಇದೆ, ತುಂಬಾ ಚೆನ್ನಾಗಿದೆ, ಗಟ್ಟಿ ಇದೆ. ಡೈಲಿ ವೇರ್ ಮಾಡ್ಬೋದು, ಏನೂ ಆಗಲ್ಲ. ಆದರೆ ಸೋಪ್ ನೀರು, ಪರ್ಫ್ಯೂಮು ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕು, ಏಕೆಂದರೆ ಅವೆಲ್ಲ ಕೆಮಿಕಲ್ಲು. ಇವೆಲ್ಲ ಒನ್ ಇಯರ್ ವಾರಂಟಿ. ನೋಡಿರಿ, ನಾನು ವೇರ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಡೈಲಿ ವೇರ್ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿದೆ ನೋಡಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ ನಿಮಗೆ. ನೆಕ್ಸ್ಟು ಡಿಸೈನು ನೋಡಿ ನೋಡಿ ನೆಕ್ಸ್ಟು ಡಿಸೈನು ನೋಡಿ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ಡಿಸೈನ್ ಇದು ಗಟ್ಟಿ ಅಂತೂ ತುಂಬಾ ಚೆನ್ನಾಗಿದೆ ಡೈಲಿ ವೇರ್ ಮಾಡೋಕ್ಕೆ. ನೋಡಿ ನೋಡಿ ಈ ಡಿಸೈನ್ಸು ಅಷ್ಟೇ ತುಂಬಾ ಚೆನ್ನಾಗಿದೆ ಡಿಸೈನ್ಸು ನೋಡಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ ನೋಡಿ, ಹತ್ರದಿಂದ ತೋರಿಸ್ತಾ ಇದ್ದೀನಿ. ಸೇಮ್ ಗೋಲ್ಡಲ್ಲಿ ಯಾವ ಥರ ಶೈನಿಂಗ್ ಹೊಡೀತೋ ಅದೇ ಥರನೇ ಇದೆ ಶೈನಿಂಗ್ ಎಲ್ಲ ನೋಡಿ.
ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಈ ಥರ ಎಲ್ಲ ಗೋಲ್ಡಲ್ಲೂ ಮಾಡಿಸ್ಕೊತಾರೆ ನೋಡಿ. ಕ್ವಾಲಿಟಿ ವೈಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಇದರಲ್ಲೆಲ್ಲ ನಿಮಗೆ two four, two six, two eight, two ten ಸಹ ಸಿಗುತ್ತೆ ನೋಡಿ. ಸಾಮಾನ್ಯ ಟೂ ಟೆನ್ ಇರಲ್ಲ, ಸಿಗಲ್ಲ, ಆದರೆ ಸಿಗುತ್ತೆ. ಆದರೆ ಬೇಕು ಅಂದರೆ ಬುಕ್ ಮಾಡಿಕೊಂಡ್ರೆ ತರಿಸ್ಕೊಡ್ತೀವಿ. ನಮ್ಮ ಹತ್ರ ಇರೋದು two four, two eight, two ಟೆ two eight ಇರುತ್ತೆ. ಟೂ ಟೆನ್ ಮಾತ್ರ ಇರಲ್ಲ ಅಷ್ಟೇ, ಟೂ ಸಿಕ್ಸ್ ಇರುತ್ತೆ. ಮೂರು ಸೈಜು ಯಾವಾಗ ಅವೈಲೇಬಲ್ ಇರುತ್ತೆ ನೋಡಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ ನೋಡಿ. ಇದೊಂದು ಡಿಸೈನ್ಸ್ ಇದೆ, ಆಗಲೇ ತೋರಿಸಿದ್ದು ಬೇರೆ ನೋಡಿ. ಇಲ್ಲಿ ಮಧ್ಯದಲ್ಲಿ ಬೇರೆ ಬೇರೆ ಬಂದಿದೆ ನೋಡಿ. ಇದರಲ್ಲಿ ಮಧ್ಯದಲ್ಲಿ ಬೇರೆ ಬಂದಿದೆ ಡಿಸೈನ್ಸು. ಅಂದರೆ ಇದೇ ಥರದ್ರಲ್ಲಿ ಬೇರೆ ಇದೆ ಅದು, ಇದು ಬೇರೆ ಡಿಸೈನ್ಸು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಸೇಮು ಶೈನಿಂಗ್ ಹೊಡೆಯುತ್ತೆ. ಗೋಲ್ಡಲ್ಲಿ ಯಾವ ಥರ ಇದೆಯೋ ಅದೇ ಥರನೇ ಇದೆ ಡಿಟ್ಟು ನೋಡಿ. ಇವೆಲ್ಲ ಡೈಲಿ ವೇರ್ ಮಾಡ್ಬೋದು, ಏನೂ ಆಗಲ್ಲ ನೋಡಿ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಇವೆಲ್ಲ ಬೇಕು ಅಂದ್ರೆ ನನ್ನ ನಂಬರು ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ, ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ ನೋಡಿ. ವಾಟ್ಸಪ್ ನಂಬರ್ ಇರುತ್ತೆ ನೋಡಿ. ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ನೋಡಿರಿ, ಇದು ಬಂದು ನೆಕ್ಸ್ಟು ಡಿಸೈನು ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಡಿ ಡಿಸೈನ್ ಅಷ್ಟೇ ತುಂಬಾ ಚೆನ್ನಾಗಿದೆ. ಗಟ್ಟಿ ಬ್ಯಾಂಗಲ್ಸು ತುಂಬಾ ಚೆನ್ನಾಗಿದೆ. ಡಿಸೈನು ಅಷ್ಟೇ ನೋಡಿ. ನೋಡಿ ಡಿಸೈನ್ಸ್ ಎಲ್ಲ ಅಷ್ಟೇ ತುಂಬಾ ಚೆನ್ನಾಗಿದೆ. ನಿಮಗೆ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ ನೋಡಿ. ಇದಂತೂ ಯಾವಾಗೂ ಟ್ರೆಂಡ್ ಇರೋವಂಥ ಬಳೆ ಇದು. ಎಷ್ಟು ಗಟ್ಟಿ ಇದೆ ಅಂದರೆ ತುಂಬಾ ಚೆನ್ನಾಗಿದೆ ಗಟ್ಟಿ. ಇದು ಯಾವಾಗೂ ನಾನು ವೀಡಿಯೋ ಮಾಡೋ ಹಾಕ್ತಾನೆ ಇರ್ತೀನಿ ಇದು ನೋಡಿರಿ. ಈಗ ಇದರೊಳಗೆ ಟೂ ಟೆನ್ ಬಂದಿದೆ ಇದು ಸೈಜು ನೋಡಿ. ಬೇಕು ಅಂದರೆ ಇದು ಇದರೊಳಗೆ ಎಲ್ಲ ಸೈಜು ಸಿಗುತ್ತೆ ಬಳೆ. ಅಂದರೆ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.